ಪ್ರೀತಿಸಿದ ಹುಡುಗನ ಕಥೆ ಮುಗಿಸಿದ ಪಾಪಿಗಳು. ಹುಡುಗನ ಶವದ ಮುಂದೆ ಯುವತಿ ಮದುವೆ. ತಾನು ಪ್ರೀತಿಸಿದ ಹುಡುಗನನ್ನ ಹುಡುಗಿಯ ಮನೆಯವರು ಕೊಂದು ಹಾಕಿದ್ರು. ಆತನೇ ನನ್ನ ಸರ್ವಸ್ವ, ಆತ ಸತ್ತರೂ ಬದುಕಿದ್ರೂ ಅವನೇ ನನ್ನ ಗಂಡ ಎಂದು ಆತನ ಶವದ ಜೊತೆಯಲ್ಲೇ ಇಲ್ಲೊಬ್ಬಳು ಮದುವೆಯಾಗಿದ್ದಾಳೆ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಇಂತಹ ಮನಕಲಕುವ ಘಟನೆ ಬೆಳಕಿಗೆ ಬಂದಿದೆ. ಅಂಚಲ ಹಾಗೂ ಸಾಕ್ಷ್ಯಂ ಪರಸ್ಪರ ಪ್ರೀತಿ ಮಾಡ್ತಿದ್ರು. ಅಚಲ ಮನೆಯವರು ಜಾತಿ ಕಾರಣಕ್ಕೆ ಹುಡುಗನನ್ನ ಕೊಂದೇ ಬಿಟ್ಟರು. ಆತ ಸತ್ತ ಸುದ್ದಿ ಕೇಳಿ ಬರಸಿಡಿಲು ಬಡಿದಂತಾದ ಹುಡುಗಿ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆತನ ಮನೆಗೆ ಬಂದು ಅವನ ಶವಕ್ಕೆ ಅರಿಶಿನ ಹಚ್ಚಿ ತನಗೂ ಕುಂಕುಮ ಹಚ್ಚಿಕೊಂಡು ತಾಳಿ ಕಟ್ಟಿಕೊಂಡಿದ್ದಾಳೆ. ಹುಡುಗನಿಗೆ ಕೇವಲ 20 ವರ್ಷ, ಹುಡುಗಿಗೆ 19 ವರ್ಷ. ಡೀಪ್ ಲವ್ನಲ್ಲಿದ್ದ ಇವರಿಗೆ ಜಾತಿ ಅಡ್ಡ ಬಂದಿತ್ತು. ಇದರಿಂದ ಹುಡುಗಿಯ ಮನೆಯವರು ಆತನನ್ನ ಕೊಂದು ಹಾಕಿದ್ರು. ಈಗ ಐವರ ಬಂಧನ ಮಾಡಲಾಗಿದೆ. ಸೇಲ್ ಸೇಲ್ ಸೇಲ್, ಕೇವಲ 130 ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ 130 ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ 130 ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.